ನಮ್ಮಂತವ್ರ ಕುರುಬರ ಹುಡುಗರ, ಊರಂದ್ ಬಂದದ ಹುಡುಗರ ಅಭ್ಯಾಸ ಮಾಡಿ ಎಲ್ಲ ಚಲೋ ಮಾಡಿ ನಾವು ಇಂಥ ದೊಡ್ಡ ಸಕ್ಸಸ್ ಸೆಕ್ಯೂರ್ ಮಾಡ್ತೀವಿ ಅಂದ್ರೆ ಬೇರೆ ಹುಡುಗರ್ಗೆ ಬಿ ನಮ್ಮಂತವ್ರ ಬಡವ್ರ ಹುಡುಗರ ಅಭ್ಯಾಸ ಮಾಡಿ ಬಿ ಅವ್ರಿಗೂ ಬಿ ಸಕ್ಸಸ್ ಬರ್ತೈತೆ. ಅಂದ್ರೆ ಇದೆಲ್ಲ ಮೋಟಿವೇಶನ್ ಅವ್ರಿಗೆ ಮಾಡ್ಬೇಕು. ಅವರು ಚಲೋ ಓದಿ ಈಗ ನಾವು ವ್ಯಸನ ಬಿಸ್ನ ಏನ್ ದೂರ ನಿಂತ, ಸೋಷಿಯಲ್ ಮೀಡಿಯಾಗಿಂತ ಹೊರಗೆ ನಿಂತ ಅಂದ್ರೆ ನಾ ಮೂರು ವರ್ಷ ಪ್ರಿಪರೇಷನ್ ಮಾಡ್ತಾನೆ ಖರೆ. ನಂದು ಎಕ್ಸಾಮ್ ಇದ್ದಾಗ, ಫ್ರೀ ಇದ್ದಾಗ ಎಲ್ಲ ನಾ ವಾಟ್ಸಪ್, ಇನ್ಸ್ಟಾ, ಫೇಸ್ಬುಕ್ ಎಲ್ಲ ನಾನು ಆಕ್ಟಿವ್ ಇರ್ತಿದ್ರಿ. ಯಾವಾಗ ನನ್ ಮೇನ್ಸ್ ಆಗ್ತಿದ್ ನೋಡ್ರಿ, ಅವಾಗ ನಾ ಬರೀ ಆಕ್ಟಿವ್ ಅಂದ್ರೆ.
ಸಾಧನೆಗೆ ಜಾತಿಯ ಸಂಕೋಲೆ ಇಲ್ಲ, ಪರಿಶ್ರಮದ ಮುಂದೆ ತಲೆಬಾಗುವುದು ಈ ಜಗ ಎಂದು ಸಾರಿದ ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ ಜಿಲ್ಲೆಯ ಕಾಗಲ್ ತಾಲೂಕಿನ ಯಮಗೆ ಗ್ರಾಮದ ಸಾಧಕ ಬೀರಪ್ಪ ಡೋಣಿ. ನಿನ್ನೆ ಮಧ್ಯಾಹ್ನ ಎಂದಿನಂತೆ ಕುರಿ ಮೇಯಿಸುತ್ತಿರುವಾಗ ಯುಪಿಎಸ್ಸಿ ಫಲಿತಾಂಶ ಪ್ರಕಟವಾಯಿತು. ಹತ್ತು ಲಕ್ಷ ಜನ ದೇಶದಾದ್ಯಂತ ಆ ಪರೀಕ್ಷೆಗೆ ಎದುರಿಸಿದ್ದರು, ಬರೆದಿದ್ದರು. ಹತ್ತು ಲಕ್ಷ ಪರೀಕ್ಷಾರ್ಥಿಗಳ ಪೈಕಿ ಇವರು ಯುಪಿಎಸ್ಸಿ ಪರೀಕ್ಷೆಯಲ್ಲಿ ದೇಶಕ್ಕೆ ಐದುನೂರ ಐವತ್ತೊಂದನೇ ರ್ಯಾಂಕ್ ಪಡೆದಿದ್ದು ಐಪಿಎಸ್ ಆಫೀಸರ್ ಆಗುವ ತವಕದಲ್ಲಿದ್ದಾರೆ. ಪರಿಶ್ರಮ, ಶ್ರದ್ಧೆ ಹಾಗೂ ಪ್ರಯತ್ನಗಳು ಈ ಕುರಿಗಾಯಿ ಐಪಿಎಸ್ ಎಂಬ ಕನಸು ನನಸಾಗುವಂತೆ ಮಾಡಿ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಪ್ರಾರ್ಥನಾ ಮೀಡಿಯಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಪ್ರಾರ್ಥನಾ ಮೀಡಿಯಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಕುರಿಕಾಯುತ್ತಲೇ ಐದುನೂರ ಐವತ್ತೊಂದನೇ ರ್ಯಾಂಕ್ ಪಡೆದ ಬೀರದೇವ್ ಡೋಣೆ.
ರ್ಯಾಂಕ್ ಪಡೆದ ಬೀರದೇವ್ ಡೋಣಿ.
ಈ ಯುವಕ ಬೆಳಗಾವಿಯ ಹೊರವಲಯದಲ್ಲಿ ಕುರಿ ಕಾಯುತ್ತಿದ್ದ.
ಬೆಳಗಾವಿಯ ಹೊರವಲಯದಲ್ಲಿ ದೆಹಲಿಯಲ್ಲಿರುವ
ದೆಹಲಿಯಲ್ಲಿರುವ ಆತನ ಸ್ನೇಹಿತನಿಂದ ಮೊಬೈಲ್ ಫೋನ್ಗೆ ಕರೆ ಬಂತು. ಮಗ, ನೀನು ಚಾನ್ಸ್ ಹೊಡೆದೆ ಕಣೋ ಎಂದಿತು ಧ್ವನಿ.
ಚಾನ್ಸ್ ಹೊಡೆದ
ಖುಷಿಯಿಂದ ಜಿಗಿದಾಡಿದ ಯುವಕ ಮೊಬೈಲ್ ಅನ್ನು ಗಾಳಿಯಲ್ಲಿ ತೂರಿಬಿಟ್ಟ. ತನ್ನ ಮುದ್ದಿನ ಕುರಿಮರಿಗಳನ್ನು ಎತ್ತಿಕೊಂಡು ಹೊಲದಲ್ಲಿ ಓಡಾಡಿದ.
ಗಾಳಿಯಲ್ಲಿ ಬಿಟ್ಟ. ಹೊಲದಲ್ಲಿ ಓಡಾಡಿದ.
ಯುಪಿಎಸ್ಸಿಯಲ್ಲಿ ಐದುನೂರ ಐವತ್ತೊಂದನೇ ರ್ಯಾಂಕ್ ಪಡೆದ ಬೀರ್ದೇವ್ ಡೋಣೆ ದೇಶವೇ ತಿರುಗಿ ನೋಡುವಂತಹ ಸಾಧನೆ ಮಾಡಿದ್ದಾರೆ. ಸಾಧನೆಗೆ ಬಡತನ, ಮತ, ಅಂತಸ್ತು ಅಡ್ಡಿಯಾಗುವುದಿಲ್ಲ ಎಂದು ತೋರಿಸಿದ್ದಾರೆ.
ಮಾಡಿದ್ದಾರೆ. ಸಾಧನೆಗೆ
ಕುರಿ ಕಾಯುವ ಕಾಯಕದ ಜೊತೆಗೆ ಸ್ಫೂರ್ತಿಯ ಕಾರಂಜಿಯಾಗಿದ್ದಾರೆ.
ಕಾಯಕದ ಕಾರಂಜಿಯಾಗಿದ್ದಾರೆ.
ಹದಿನೈದು ದಿನಗಳ ಹಿಂದೆ ತಂದೆ ತಾಯಿಗೆ ನೆರವಾಗಲು ಕುರಿ ಕಾಯುತ್ತಾ ಬೆಳಗಾವಿಗೆ ಬಂದಿದ್ದರು ಬೀರ್ದೇವ್.
ಹದಿನೈದು ದಿನಗಳ ಬೆಳಗಾವಿಗೆ ಐಪಿಎಸ್ ಆಗುವ ಕನಸಿನ ಹುಡುಕಿಕೊಂಡು ಬಂದಿದೆ.
ಐಪಿಎಸ್ ಆಗುವ ಕನಸಿನ ಬುತ್ತಿ ಅವರು ಇದ್ದಲ್ಲಿಗೆ ಹುಡುಕಿಕೊಂಡು ಬಂದಿದೆ. ಬೀರ್ದೇವ್ ಮಹಾರಾಷ್ಟ್ರದ ಕೊಲ್ಹಾಪುರ ಜಿಲ್ಲೆಯ ಯಮಗ ಗ್ರಾಮದವರು.
ಯಮಗ ಗ್ರಾಮದವರು.
ತಂದೆ ಸಿದ್ದಪ್ಪ, ತಾಯಿ ಬಾಲಾಮಾಯಿ ಬಾಲಾಬಾಯಿ ಕುರಿಗಾಯಿಗಳು.
ಬಾಲ ಬಾಯಿ
ಪಾಲಕರು ಜಿಲ್ಲೆಯ ಅದ್ದಿಯಲ್ಲೇ ಕುರಿ ಮೇಯಿಸುತ್ತಾರೆ.
ಅತ್ತಿಯಲ್ಲೇ ಮೇಯಿಸುತ್ತಾರೆ.
ಬೀರ್ದೇವ್ ಸೋದರ ಮಾವಂದಿರು ಬೆಳಗಾವಿಯಲ್ಲಿ ಕುರಿ ಹಿಂಡು ಹೊಂದಿದ್ದಾರೆ.
ಸೋದರ ಮಾವಂದಿರು
ಸಮಯ ಸಿಕ್ಕಾಗ ಈ ಸಾಧಕ ಇಲ್ಲಿಗೆ ಬಂದು ಕುರಿ ಕಾಯುವುದು ರೂಢಿ.
ಈ ಸಾಧಕ ಕುರಿಕಾಯಿ ಲೋಕಸೇವಾ ಆಯೋಗದ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ಕೇಳಿ ಕುಟುಂಬದ ಪಾರವೇ ಇಲ್ಲ.
ಲೋಕಸೇವಾ ಆಯೋಗದ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ಸಂಗತಿ ಕೇಳಿ ಕುಟುಂಬದವರ ಸಂತಸಕ್ಕೆ ಪಾರವೇ ಇಲ್ಲ. ಆ ಆನಂದವನ್ನು ಅವರು ಕುರಿಗಳ ಮಧ್ಯದಲ್ಲೇ ಸಂಭ್ರಮಿಸುತ್ತಿದ್ದಾರೆ.
ಮಧ್ಯದಲ್ಲಿ ಸಂಭ್ರಮಿಸುತ್ತಿದ್ದಾರೆ.
ಎಸ್ಎಸ್ಎಲ್ಸಿ ಓದಿರುವ ಅವರ ತಂದೆ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಿದರು.
ಮಕ್ಕಳಿಗೆ
ಅಣ್ಣ ವಾಸುದೇವ ಮಿಲಿಟರಿ ಸೇರಿದ ಬಳಿಕ ಬೀರ್ದೇವ್ ಐಪಿಎಸ್ಗೆ ಸಿದ್ಧತೆ ಶುರು ಮಾಡಿದರು.
ಸೇರಿದ ಐಪಿಎಸ್ಗೆ
ಹಲವು ದಾನಿಗಳು ಸಿಎಸ್ಆರ್ ಫಂಡ್ ನೀಡುವವರಿಂದಲೂ ಹಣ ಪಡೆದ ನೆರವು ಹಣದ ನೆರವು ಪಡೆದಿದ್ದರು.
ಹಲವು ದಾನಿಗಳು ಹಣ ಹಣದ ನೆರವು ಪಡೆದಿದ್ದರು.
ನಾಲ್ಕನೇ ಪ್ರಯತ್ನದಲ್ಲಿ ಯಶಸ್ಸು ಗಳಿಸಿದ್ದಾರೆ.
ನಾಲ್ಕನೇ
ಆದರೆ ಎರಡು ನೂರು ರ್ಯಾಂಕ್ ಒಳಗೆ ಬಂದು ಐಎಎಸ್ ಅಧಿಕಾರಿ ಆಗಬೇಕೆಂಬುದು ಅವರ ಛಲ.
ಎರಡು ನೂರು ಬಂದು ಅಧಿಕಾರಿ
ಅದಕ್ಕಾಗಿ ಅಧ್ಯಯನ ಬಿಟ್ಟಿಲ್ಲ.
ಅದಕ್ಕಾಗಿ ಅಧ್ಯಯನ ಬಿಟ್ಟಿಲ್ಲ.
ದಿನವೂ ಎಂಟು ತಾಸು ಓದುವುದು ರೂಢಿ.
ತಾಸು ಓದುವುದು ಐದು ನಿಮಿಷಗಳ ಪಡೆಯುತ್ತೇನೆ.
ಪ್ರತಿ ತಾಸಿಗೂ ಐದು ನಿಮಿಷಗಳ ಬಿಡುವು ಪಡೆಯುತ್ತೇನೆ. ಮೆದುಳು ಸ್ವಲ್ಪ ನಿರಾಳ ಆಗಲು ಇದು ಮುಖ್ಯ ಎಂದು ಬೀರ್ದೇವ್ ಡೋಣೆ ಹೇಳಿಕೊಂಡಿದ್ದಾರೆ.
ಮೆದುಳು ಇದು ಮುಖ್ಯ.
ರಾತ್ರಿ ಹನ್ನೊಂದಕ್ಕೆ ಮಲಗಿ ಬೆಳಗ್ಗೆ ಏಳು ಮೂವತ್ತಕ್ಕೆ ಏಳುತ್ತಾನೆ.
ರಾತ್ರಿ ಹನ್ನೊಂದಕ್ಕೆ ಮಲಗಿ ಬೆಳಗ್ಗೆ ಏಳು ಮೂವತ್ತಕ್ಕೆ ದೈನಂದಿನ ಎಂಟು ತಾಸು ಓದಲು ಸಾಧ್ಯ.
ದೈನಂದಿನ ಕೆಲಸಗಳ ಜೊತೆಗೆ ಎಂಟು ತಾಸು ಗಟ್ಟಿಯಾಗಿ ಓದಲು ಸಾಧ್ಯವಿದೆ. ಮೊಬೈಲ್ ಬಿಟ್ಟೆ, ಸಾಮಾಜಿಕ ಜಾಲತಾಣಗಳಿಂದ ದೂರ ಉಳಿದೆ.
ಮೊಬೈಲ್
ಅವು ನಮ್ಮನ್ನು ವ್ಯಾಕುಲತೆಗೆ ತಳ್ಳುತ್ತವೆ.
ಉಳಿದೆ
ಪ್ರತಿದಿನ ಒಂದು ತಾಸು ಗ್ರಂಥಾಲಯದಲ್ಲಿ ಪತ್ರಿಕೆಗಳನ್ನು ಕಡ್ಡಾಯವಾಗಿ ಓದುತ್ತೇನೆ ಎಂದು ಬೀರ್ದೇವ್ ತಮ್ಮ ದಿನಚರಿ ವಿವರಿಸಿದರು.
ತಾಸು ಗ್ರಂಥಾಲಯದಲ್ಲಿ ಪತ್ರಿಕೆಗಳನ್ನು ಕಡ್ಡಾಯವಾಗಿ ಓದುತ್ತೇನೆ.
ಕನ್ನಡವೋ ಮರಾಠಿಯೋ ಇಂಗ್ಲಿಷ್ ಯಾವುದು ಸುಲಭವೋ ಅದೇ ಮಾಧ್ಯಮದ ಆಯ್ಕೆ ಮಾಡಿಕೊಳ್ಳಬೇಕು.
ಕನ್ನಡವೋ ಮರಾಠಿ ಯಾವುದೇ ಅದೇ ಮಾಧ್ಯಮದ ಎಲ್ಲದಕ್ಕೂ ಮುಖ್ಯವಾಗಿ ತನ್ಮಯತೆ, ಅದೇ ಯಶಸ್ಸಿನ ಮೊದಲ ಮೆಟ್ಟಿಲು ಎಂದರು.
ಎಲ್ಲದಕ್ಕೂ ಮುಖ್ಯವಾಗಿ ಬೇಕಿರುವುದು ತನ್ಮಯತೆ, ಅದೇ ಯಶಸ್ಸಿನ ಮೊದಲ ಮೆಟ್ಟಿಲು ಎಂದರು. ಚಂಚಲತೆಯಿಂದ ಹೊರಬರಬೇಕು. ನನ್ನನ್ನು ನಾನೇ ಶೋಧಿಸಿಕೊಂಡು ಮೂರು ಬಾರಿ ಏಕೆ ವಿಫಲನಾದೆ ಎಂದು ಖಾತ್ರಿ ಮಾಡಿಕೊಂಡೆ.
ಏಕೆ ಖಾತ್ರಿ ಮಾಡಿಕೊಂಡೆ.
ಚಂಚಲತೆ ಮೆಟ್ಟಿ ನಿಂತೆ ಯಶಸ್ಸು ಸಿಕ್ಕಿತು, ಪರಿಶ್ರಮಕ್ಕೆ ಫಲ ಸಿಕ್ಕಿತು ಎಂದು ಬೀರದೇವ ಡೋಣೆ ತಿಳಿಸಿದರು. ಪ್ರಾಥಮಿಕ, ಪ್ರೌಢಶಾಲೆ, ಪಿಯು ಶಿಕ್ಷಣ ಮರಾಠಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಮುಗಿಸಿದ.
ಪ್ರೌಢಶಾಲೆ ಮರಾಠಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಪದವಿ ಪಡೆದ ಯುಪಿಎಸ್ಸಿ ಟಾಪರ್ಗಳನ್ನು ನೋಡಿ
ಪುಣೆಯಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಪದವಿ ಪಡೆದ. ಯುಪಿಎಸ್ಸಿ ಟಾಪರ್ಗಳನ್ನು ನೋಡಿ ನನ್ನಲ್ಲಿ ಅವನಲ್ಲಿ ಕನಸು ಮೊಳೆಯಿತು ಎಂದು ದೆಹಲಿಗೆ ಹೋಗಿ ಕೋಚಿಂಗ್ ಪಡೆದು ಬಂದೆಂದು ಹೇಳಿದರು.
ಎಂದು ಹಿರಿಯರಾದ ಸ್ನೇಹಿತರಾದ
ಹಿರಿಯರಾದ ಸಬಿತಾ ಕುಲಕರ್ಣಿ, ಸ್ನೇಹಿತರಾದ ನಿಶಾಂತ್ ಮತ್ತು ಕೋಮಲ್ ಅಧ್ಯಯನ ಸಾಮಗ್ರಿ ನೀಡಿ ನೆರವಾದರು. ಮತ್ತೊಮ್ಮೆ ಪುಣೆಯಲ್ಲಿ ಕೋಚಿಂಗ್ ಪಡೆದ ಹಣ ಹೋದರೂ ಚಿಂತೆಯಿಲ್ಲ, ಅವಕಾಶಗಳು ಕಳೆದು ಹೋಗಬಾರದೆಂಬುದು ಬೀರದೇವ ಡೋಣೆಯವರ ಅನಿಸಿಕೆಯಾಗಿತ್ತು.
ಪುಣೆಯಲ್ಲಿ ಕೋಚಿಂಗ್ ಹೋಗಬಾರದು ಅವರ ಅನಿಸಿಕೆಯಾಗಿತ್ತು.
ಎಷ್ಟೇ ಆತ್ಮಸ್ಥೈರ್ಯವಿದ್ದರೂ ಒಮ್ಮೆ ಕೋಚಿಂಗ್ ಪಡೆಯುವುದು ಅವಶ್ಯಕ ಎಂದು ಅವರು ಹೇಳಿದರು.
ಅವಶ್ಯಕ ಎಂದು ಅವರು ಹೇಳಿದರು.
ಧನ್ಯವಾದಗಳು.
ಧನ್ಯವಾದಗಳು.